ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇಂದು TATA Ace Gold H ಡಿನ ಕಳ್ಸ್ಕೊಟ್ಟಿರೋದು?
Sir, gold sir.
Gold ಗಾಡಿ. ಮಾಡಲ್ ಎಷ್ಟಿದೆ ಗಾಡಿ?
ಸರ್, ಮಾಡಲ್ ಇಪ್ಪತ್ತು ಸರ್, ಇಪ್ಪತ್ತು ನವೆಂಬರ್.
ಇಪ್ಪತ್ತು ಇಪ್ಪತ್ತು ನವೆಂಬರಾ?
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
Single owner.
ನೀವೇ ಸಿಂಗಲ್ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದೆಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಇದು ಎಫ್ ಸಿ ಮಾತ್ರ ನವೆಂಬರ್ ಲಾಸ್ಟ್ ಆಗುತ್ತೆ.
ಹಾಂ.
ಅಲ್ಲಿ ತನಕ ಇದೆ. ಇನ್ಸೂರೆನ್ಸ್ ಫ್ರೆಶ್ ಆಗಿ ಕಟ್ಟಿರೋದು, ಒಂದೂವರೆ ತಿಂಗಳಾಯ್ತು.
ಹ್ಞೂ ಹ್ಞೂ ಲೋನ್ ಐತೆ ಸರ್ ಏನಾರ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇದೆ ಸರ್, ಕ್ಲಿಯರ್ ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಗಾಡಿ ಬಂದ್ಬಿಟ್ಟು ರನ್ನಿಂಗ್ ಎಂಬತ್ತೊಂದು ಸಾವಿರ ಸರ್.
ಎಂಬತ್ತೊಂದು. ಪೆಟ್ರೋಲ್, ಡೀಸೆಲ್ ಇದು?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಹಾಂ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್.
ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ ಎಲ್ಲ?
ಹಾಂ, ತೊಟ್ಟಿ ಚೆನ್ನಾಗಿದೆ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗು, ಮ್ಯೂಸಿಕ್ ಪ್ಲೇಯರು ಆ ಥರ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಹ್ಞೂ ಹ್ಞೂ
ಸ್ಟೀಲ್ ಬಂಪರ್ ಇದೆ ಮುಂದೆ. ಎಲ್ಲ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಲೊಕೇಶನ್ ಇದು Bengaluru white field sir.
Bengaluru white field area.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆ, ಅದೇ ಮೂರುವರೆ ಹೇಳ್ತಾ ಇದ್ದೀನಿ ಸರ್.
ಮೂರುವರೆ?
ಹೌದು ಸರ್.
ಮೂರುವರೆ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಅಂದ್ರೆ ಒಂದು ಐದು ಐದು ಸಾವಿರ ಕಮ್ಮಿ ಮಾಡ್ಕೊಡೋಣ ಸರ್ ನಿಮ್ಮ ಕಡೆಯಿಂದ ಬಂದ್ರೆ.
ಒಂದು ಐದಾರು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಅಲ್ಲ, ಮೂರು ಮೂರು ನಲ್ವತ್ತಕ್ಕೆ ಮಾಡ್ತೀರಾ?
ಹೌದು ಸರ್.
ಮೂರು ನಲ್ವತ್ತು.
ಓಕೆ.
ನಮ್ಮ ಕಡೆ ಬಂದರೆ ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು ಸರ್.
ಹ್ಞೂ, ಮಾಡೋದು ಎಷ್ಟು? ಟ್ವೆಂಟಿ ಮಾಡಲಾ?
ಹಾಂ, twenty twenty sir.
Twenty single?
ಹಾಂ.
Twenty single owner. ಹ್ಞೂ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ. ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ. Okay sir, okay.
Thank you.
ಹಾಂ, thank you.